ಎಲ್ಲರಿಗೂ ನಮಸ್ಕಾರ. ಕುವೆಂಪು ಅವರ ವಿಭೂತಿ ಪೂಜೆ ಲೇಖನಗಳ ಸಂಗ್ರಹ ಕೃತಿಯಿಂದ ಮಲೆನಾಡಿನ ನಿಸರ್ಗ ವಿಭೂತಿ ಲೇಖನ. ಹೋಗುವೆನು ನಾ ಹೋಗುವೆನು ನಾ ನನ್ನ ಒಲುಮೆಯ ಗೂಡಿಗೆ, ಮಲೆಯ ನಾಡಿಗೆ ಮಳೆಯ ಬೀಡಿಗೆ ಸಿರಿಯ ಚಲುವಿನ ರೂಢಿಗೆ. ಬೇಸರಾಗಿದೆ ಬಯಲು ಹೋಗುವೆ ಮಲೆಯ ಕಣಿವೆಯ ಕಾಡಿಗೆ, ಹಸಿರು ಸೊಂಪಿನ ಬಿಸಿಲು ತಂಪಿನ ಗಾನದಿಂಪಿನ ಕೂಡಿಗೆ. ಅಲ್ಲಿ ತೆರೆ ತೆರೆಯದ್ರಿ ಪಂಕ್ತಿಗಳೆಲ್ಲ ಕಾಣದೆ ಹಬ್ಬಿವೆ, ನಿಬಿಡ ಕಾನನ ರಾಜಿಗಿರಿಗಳ ನಪ್ಪಿ ಸುತ್ತಲೂ ತಬ್ಬಿವೆ. ದೆಸೆ ಬಸವನ ಹಿಣಿಲ ಹೋಲಿವೆ ಮುಗಿಲ ಚುಂಬನಗೈದಿವೆ, ತುಂಗ ಶೃಂಗಗಳಲ್ಲಿ ದಿಕ್ತಟದಲ್ಲಿ ಸೊಂಡಿಲ ನೇಯ್ದಿವೆ. ರವಿಯ ರಶ್ಮಿಯ ಪ್ರಜ್ಞೆಯಿಲ್ಲದ ವಿಪಿನ ನಿರ್ಜನ ರಂಗಕ, ಮುಗಿಲ ನಂಡೆಯ ಲತ್ತು ನಿಂತಿಹ ಧೀರ ಪರ್ವತ ಶೃಂಗಕ. ವನ ವಿಹಂಗ ಸ್ವನತರಂಗಿತ ಪವನ ಪಾವನೆಯ ಸಂಗಕ್ಕೆ ಹೋಗುವೆನು ನಾ ಮಧುರ ಸುಂದರ ಶೈಲವನ ಲಲಿತಾಂಗಕ್ಕೆ, ಮಧುರ ಸುಂದರ ಶೈಲವನ ಲಲಿತಾಂಗಕ್ಕೆ. ಅವರ ಪಕ್ಷಿಕಾಶಿಯಿಂದ. ಆಧುನಿಕ ಕವಿ ಹೀಗೆ ಹಾಡಿದರೆ ಸಾವಿರ ವರ್ಷಗಳ ಹಿಂದೆ ಕನ್ನಡದ ಆದಿಕವಿ ಪಂಪ ಇಂದಿನ ಇದೇ ಮಲೆನಾಡಿನ ಅಂದಿನೊಂದು ಹಿರಿಯ ಸಿರಿ ವೀಡಾಗಿದ್ದ ಬನವಾಸಿಯಲ್ಲಿ ತನ್ನ ಬಾಲ್ಯ ಕೌಮಾರಗಳನ್ನು ಬಹುಶಃ ಯೌವನದ ಪ್ರಾರಂಭವನ್ನೂ ಕಳೆದು ಧರ್ಮ ಕರ್ಮ ಸಂಯೋಗದಿಂದ ತವರೂರಿಗೆ ದೂರವಾಗಿ ಪುಲಿಗೇರಿಗೆ ಬಂದು ಅಲ್ಲಿ ಅರಿಕೇಸರಿಯ ಆಸ್ಥಾನದಲ್ಲಿ ಕವಿಯೂ ಕಲಿಯೂ ಆಗಿ ನೆಲೆಸಿದ ಮೇಲೆ ಮಲೆನಾಡನ್ನ ನೆನೆ ನೆನೆದು ವಿರಹ ವ್ಯಾಕುಲತೆ ಇಂದೆಂಬಂತೆ ತನ್ನ ಲೌಕಿಕ ಕಾವ್ಯ ವಿಕ್ರಮಾರ್ಜುನ ವಿಜಯದಲ್ಲಿಯ ಬನವಾಸಿಯ ವರ್ಣನೆಯಲ್ಲಿ ತನ್ನ ಹೃದಯದ ರಸಕೃತಜ್ಞತೆಯನ್ನ ತೋಡಿಕೊಂಡಿದ್ದಾನೆ. ಕಾವ್ಯ ಮಾಧುರ್ಯಕ್ಕೆ ಕೋಡಿ ಕೊರೆದಿದ್ದಾನೆ. ಸೊಗೈಸಿ ಬಂದ ಮಾಮರ ಮರವನ್ನಪ್ಪಿದ ಎಲೆವಳ್ಳಿ ಹೂ ತುಂಬಿದ ಜಾತಿ ಸಂಪಗೆ, ಕುಕಿಲುವ ಕೋಗಿಲೆ ಹಾಡುವ ತುಂಬಿ ಕೂಡುವ ನಲ್ಲರು ಯಾವ ಬೆಟ್ಟದಲ್ಲಿ ನೋಡಲಿ ಯಾವ ಕಾಡಿನಲ್ಲಿ ನೋಡಲಿ, ಹೊರಗಣ ಪ್ರಕೃತಿ ಸೌಂದರ್ಯಕ್ಕೆ ಮಾತ್ರವಲ್ಲ ಆಂತರದ ಸಂಸ್ಕೃತಿಗೆ ಆ ನಾಡು ಬೀಡಾಗಿತ್ತಂತೆ. ತ್ಯಾಗಕ್ಕೆ ಭೋಗಕ್ಕೆ ವಿದ್ಯೆಗೆ ಸಂಗೀತಕ್ಕೆ ಸುಖಗೋಷ್ಠಿಗೆ ಆಗರವಾಗಿತ್ತಂತೆ ಆ ನಾಡು. ಅದನ್ನ ನೆನೆದ ಕವಿಯ ಜೀವ ಮರಳಿ ಅಲ್ಲಿಗೆ ಹೋಗಲು ಹಾತೊರೆಯುತ್ತದೆ.
ಆದರೆ ಬಹುಶಃ ರಾಜಕಾರ್ಯ ಕರ್ತವ್ಯ ಭಾರಗಳಿಂದ ಬಂಧಿತನಾದ ಅವನಿಗೆ ಈಗಿನ ವೇಗ ಸಂಚಾರದ ಮತ್ತು ಸಂಪರ್ಕದ ಸೌಲಭ್ಯಗಳಿಲ್ಲದ ಆಗಿನ ಕಾಲದಲ್ಲಿ ಅದು ಸಾಧ್ಯವಾಗುವ ಸಂಭವವೂ ತೋರಲಿಲ್ಲವೆಂದು ಕಾಣುತ್ತದೆ. ಆದ್ದರಿಂದಲೇ ಈ ಜನ್ಮದಲ್ಲಿ ಅಲ್ಲದಿದ್ದರೆ ಇನ್ನೊಂದು ಜನ್ಮದಲ್ಲಿ, ಮನುಷ್ಯ ಜನ್ಮ ಸಾಧ್ಯವಿಲ್ಲದಿದ್ದರೆ ಕೋಗಿಲೆಯ ಜನ್ಮವೋ ಮರಿದುಂಬಿಯ ಜನ್ಮವೋ ಪ್ರಾಣಿ ಜನ್ಮವಾದರೂ ಚಿಂತೆಯಿಲ್ಲ, ಅಂತೂ ಮಲೆನಾಡಿನಲ್ಲಿ ಹುಟ್ಟಬೇಕೆಂದು ಹಾರೈಸುತ್ತಾನೆ. ಚಾಗದ ಭೋಗದ ಅಕ್ಕರದ ಗೇಯದ ಗೊಟ್ಟಿಯ ಲಂಪಿನ ಇಂಪುಗಳ್ಗೆ ಆಗರವಾದ ಮಾನಸರೆ ಮಾನಸರ್ ಅಂತು ಅವರಾಗಿ ಪುಟ್ಟಲ್ ಏನಾಗಿಯುಂ ಏನೋ ತೀರ್ದಪುದೆ ತೀರದೊಡಂ ಮರಿದುಂಬಿಯಾಗಿ ಮೆಣ್ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳು ವನವಾಸಿ ದೇಶದೊಳ್. ಆರಂಕುಸವಿಟ್ಟೊಡೊಂ ನೆನೆಯುವುದೆನ್ನ ಮನಂ ವನವಾಸಿ ದೇಶವಂ ತೆಂಕನಾಡ ಮರೆಯಲ್ಕೆ ಇನ್ನೇನ ಮನಂ ಬರ್ಮುಕೆ. <laughs> ಕವಿಯ ಈ ಎದೆಯರಕೆಯಿಂದಲೇ ನಾವರಿಯಬಹುದು ಇಂದಿನ ಮಲೆನಾಡಿನ ಸೊಬಗು ಸೊಗಸುಗಳನ್ನು, ಸೌಂದರ್ಯ ಸೌಭಾಗ್ಯಗಳನ್ನು. ಆದರೆ ಇಂದಿನ ಮಲೆನಾಡು ತಪ್ಪು ಮಾಡಿದ ಅಧಿಕಾರಿಗಳಿಗೆ ಶಿಕ್ಷೆ ಕೊಡುವ ಸಲುವಾಗಿ ಸರಕಾರ ಅವರನ್ನು ಮಲೆನಾಡಿಗೆ ವರ್ಗ ಮಾಡುತ್ತದೆ ಎಂಬ ಪ್ರತೀತಿಯೇ ಸಾಕು ಸಾಮಾನ್ಯ ಜನಮನದಲ್ಲಿ ಮಲೆನಾಡಿನ ವಿಚಾರವಾಗಿರುವ ಅಭಿಪ್ರಾಯ ಏನು ಎಂಬುದನ್ನು ತಿಳಿದುಕೊಳ್ಳುವುದಕ್ಕೆ. ಅವರಿಗೆ ಮಲೆನಾಡು ಎಂದರೆ ಮಲೆಕಾಡು, ಮಳೆ ಸಲ್ಲೆ, ಮಲೇರಿಯಾ, ಹುಲಿ ಹಾವು, ರೋಗ ಸಾವು. ಭೂಮಿಯಲ್ಲಿ ಹುಟ್ಟಿದ್ದಕ್ಕೆ ಹೇಗಾದರೂ ಮಾಡಿ ನಿವಾರಿಸಿಕೊಳ್ಳಬೇಕಾಗಿರುವ ಒಂದು ದುರ್ಗಮ ದುರಂತ ಭೂಭಾಗ. ಇಂದಿನ ಕವಿಯೂ ಅಂದಿನ ಕವಿಯಂತೆ ಹಾಡಬಹುದು, ಆದರೆ ಮಲೇರಿಯಾ ಸೊಳ್ಳೆಯ ಗುಂಗಿನ ಘೋರ ಸತ್ಯದ ಮುಂದೆ ಕವಿಯ ಹೊಂಗನಸಿನ ಹಾಡೆ. ಸಾವು, ನೋವು, ಬಡತನ, ನಿರೀ ನಿರಕ್ಷರತೆ, ಅಜ್ಞಾನ, ಅವಿವೇಕ ಇವುಗಳ ಕರ್ಕಶ ನಿಜದೆದುರು ಕವಿಯ ಸಾಲಂಕಾರ ವರ್ಣನೆ ಹೇಗೆ ತಾನೇ ತಲೆ ಎತ್ತಿ ನಿಲ್ಲಬಲ್ಲುದು? ಹಾಗಾದರೆ ಯಾವುದು ನಿಜ? ಕವಿಯ ವರ್ಣನೆಯೋ ಜನಗಣತಿಯ ವರದಿಯೋ? ಎರಡು ಎಂಬುದೇ ಸದ್ಯಕ್ಕೆ ಸರಿಯಾದ ಉತ್ತರ. ಪ್ರಕೃತಿಯ ಮಲೆನಾಡು ಪಂಪನ ಕಾಲದಲ್ಲಿದ್ದಂತೆಯೇ ಇಂದಿಗೂ ದುರ್ದಮ್ಯವಾಗಿದೆ, ಗಗನೋನ್ನತವಾಗಿದೆ, ರುದ್ರವಾಗಿದೆ, ರಮಣೀಯವಾಗಿದೆ. ಸರಿಸಮಾನ ಸ್ಕಂದರಿಗೆ ಹಸ್ತಲಾಘವವೀಯುತ್ತ ಕುಬ್ಜ ಜೀವನವನ್ನ ಕಾಲಡಿ ತುಳಿಯುತ್ತಾ ಅಲ್ಪಚೇತಸರನ್ನ ಅಪ್ಪಳಿಸಿ ಇಲ್ಲಗೈಯುತ್ತಾ ಇದೆ. ಶಂಕರಿಯೂ ಆಗಿ ಭಯಂಕರಿಯೂ ಆಗಿ ಅದು ಕಲಿಗಳ ಕಣಿವೆ, ಮಲ್ಲರ ಮಲೆ, ಹೇಡಿಗಳ ಸೂಡು, ಅಂಜು ಕುಳಿಗಳಿಗೆ ಕಗ್ಗಾಡು.
ಶ್ರೀರಾಮನು ಸೀತಾ ಲಕ್ಷ್ಮಣರೊಡನೆ ಅತಿಋಷ್ಯಾಶ್ರಮವನ್ನ ಬೀಳ್ಕೊಂಡು ದಂಡಕಾರಣ್ಯವನ್ನ ಪ್ರವೇಶಿಸಿದೊಡನೆ ವಿಪಿನತೆ ವಿಪತ್ತೆ ವಪುವತ್ತಂತೆ ಅರಣ್ಯದ ಭೀತಿ ಭಯಂಕರತೆಯ ಮೈತಾಳಿ ವಿರಾಧ ರಾಕ್ಷಸನ ಆಕಾರದಿಂದ ಇದಿರಾಗುತ್ತದೆ. ಆ ವಿರಾಧ ಮೊದಲು ಅಪಹರಿಸಿದುದು ಹೆಣ್ಣಾಗಿದ್ದ ಸೀತೆಯನ್ನ. ಸಹಜವಾಗಿಯೇ ತರುವಾಯ ರಾಮ ಲಕ್ಷ್ಮಣರನ್ನೂ ಅಪಹರಿಸುತ್ತಾನೆ. ಗಂಡಸರಾದರೂ ಪಟ್ಟಣಿಗ ನಾಗರಿಕರು ಕಾಡಿಗೆ ಅಳುಕದಿರಲಾಗುತ್ತದೆಯೇ? ಆದರೆ ರಾಮಲಕ್ಷ್ಮಣರು ಆ ವಿಪಿನ ಭಯವನ್ನ ಗೆಲ್ಲುತ್ತಾರೆ, ವಿರಾಧನನ್ನ ಕೊಲ್ಲುತ್ತಾರೆ. ಅದೇ ವಿರಾಧನ ಮೃತದೇಹದಿಂದಲೇ ಒಬ್ಬ ಗಂಧರ್ವ ಮೂಡಿ ಸೀತಾರಾಮ ಲಕ್ಷ್ಮಣರಿಗೆ ಶುಭವನ್ನ ಕೋರಿ ಅವರ ಮುನ್ನಡೆಗೆ ದಾರಿ ತೋರಿ ಅಂತರ್ಧಾನವಾಗುತ್ತಾನೆ. ಶಾಪದಿಂದ ರಾಕ್ಷಸನಾಗಿದ್ದ ತುಂಬುರ ಎಂಬ ಹೆಸರಿನ ಆ ಗಂಧರ್ವನು ಶ್ರೀರಾಮನಿಗೆ ನುಡಿದ ದಿವ್ಯ ವಚನಗಳಲ್ಲಿ ಇದೂ ಒಂದು. ದಂಡಕಾರಣ್ಯಮಿದು ಭೀರುಗೆ ಭಯಂಕರಂ ರಸಿಕ ಧೀರಂಗೆ ಕಲಾಶಂಕರಂ ನನ್ನಂತೆ ಓಲ್. ವಿಕಾರಿಯೂ ಅಪಾಯಕಾರಿಯೂ ಕರ್ಕಶನೂ ಆದ ರಾಕ್ಷಸ ವಿರಾಧನಿಂದ ಸ್ಫುರದ್ರೂಪಿಯೂ ಸಹಾಯಕಾರಿಯೂ ಮಾರ್ಗದರ್ಶಿಯೂ ಆದ ಗಂಧರ್ವ ತುಂಬುರನ ಮೂಡಿದಂತೆ ಗಂಡದೆಯ ರಸಿಕ ಧೀರೆಗೆ ಮಲೆನಾಡು ಕಲಾಶಂಕರವಾಗುತ್ತದೆ, ಭೀರುಗೆ ಭಯಂಕರ ಮಾತ್ರವೇ ಆಗಿರುತ್ತದೆ. ಹೊರನೋಟಕ್ಕೆ ವಿರಾಧನಂತೆ ತೋರಬಹುದಾದ ಇಂದಿನ ಮಲೆನಾಡಿನಲ್ಲಿ ಕವಿಯ ಕಣ್ಣು ತುಂಬುರ ಗಂಧರ್ವನನ್ನ ದರ್ಶಿಸಿದೆ. ಶಾಪಗ್ರಸ್ತನಾಗಿರುವ ರಾಕ್ಷಸನನ್ನ ಸಂಹರಿಸಿ ದೇವಪುರುಷನನ್ನ ಕಡೆದು ಬಿಡಿಸಬೇಕಾದ ಕರ್ತವ್ಯ ನಮ್ಮದಾಗಿದೆ. ಕವಿ ಕಂಡದ್ದನ್ನ ಶಿಲ್ಪಿ ಕಡೆಯಬೇಕು, ಶಿಲ್ಪಿ ಕಡೆದದ್ದನ್ನ ಪ್ರಭುಶಕ್ತಿ ಕಟ್ಟಬೇಕು. ಪ್ರಭುಶಕ್ತಿಗೆ ಬೆಂಬಲವಾಗಿ ನಿಂತು ದುಡಿದು ನಮ್ಮ ಪ್ರಜಾಶಕ್ತಿ ಆ ದಿವ್ಯ ಶ್ರೇಯಸ್ಸನ್ನ ಮುಟ್ಟಬೇಕು. ಆಗ ಮಲೆನಾಡು ಕರ್ನಾಟಕದ ಕಾಶ್ಮೀರ ಮಾತ್ರವಲ್ಲ, ಭರತಖಂಡದ ಸ್ವಿಟ್ಜರ್ಲ್ಯಾಂಡ್ ಮಾತ್ರವಲ್ಲ, ಅವುಗಳಿಲ್ಲಿಗಲ್ಲದೆ ಒಂದು ಅಲೌಕಿಕವಾದ ಸಂಸ್ಕೃತಿಯನ್ನು, ಆತ್ಮಶ್ರೀಯನ್ನು ಪಡೆದು ಭವ್ಯವಾಗುವುದರಲ್ಲಿ ಸಂದೇಹವಿಲ್ಲ. ಆಗಲೇ ಆ ದಾರಿಯಲ್ಲಿ ನಾವು ತಕ್ಕ ಮಟ್ಟಿಗೆ ಮುಂದುವರಿಯುತ್ತಿದ್ದೇವೆ. ಯಂತ್ರಜ್ಞರಾದ ಶಿಲ್ಪಿ ವರೇಣ್ಯರ ತಂತ್ರಶಕ್ತಿಯಿಂದ ಪರ್ವತದ ನೆತ್ತಿ ಯುಗ ಯುಗದ ನಿದ್ರೆಯಿಂದ ಎಚ್ಚೆತ್ತು ತನ್ನ ಕಬ್ಬಿಣ ಗನಸನ್ನ ಹೊರಹಾಕಿ ಭದ್ರಾವತಿಗಳನ್ನು ಸೃಷ್ಟಿಸುತ್ತಿದೆ. ಅನಂತ ಕಾಲದಿಂದಲೂ ಅರಣ್ಯಗಳಲ್ಲಿ ಅಲೆಯುತ್ತಿದ್ದ ಕಾಡು ಹೊಳೆ ತನ್ನ ನೀರೆದೆಯ ಗರ್ಭದಿಂದ ಬೆಂಕಿ ಮಿಂಚನ್ನ ಮಸೆದು ಹೊರಹೊಮ್ಮಿಸಿ ಜೋಗದಂತಹ ವಿದ್ಯುತ್ ಯೋಜನೆಗಳನ್ನು ಪಡೆಯುತ್ತಿದೆ. ಸಸ್ಯ ಸಂಪತ್ತನ್ನು, ಪ್ರಾಣಿ ಸಂಪತ್ತನ್ನು ಅಭಿವೃದ್ಧಿಗೊಳಿಸಿ ಹದವರಿತು ಉಪಯೋಗಿಸಿಕೊಳ್ಳಬೇಕೆಂದು ದೂರದೃಷ್ಟಿಯಿಂದ ನಿಧಾನವಾಗಿಯಾದರೂ ಕೆಲಸ ಸಾಗುತ್ತಿದೆ. ಎಲ್ಲಕ್ಕಿಂತಲೂ ಮಿಗಿಲಾಗಿ ಜನಸಂಪತ್ತನ್ನು ರಕ್ಷಿಸದಿದ್ದರೆ ಉಳಿದುದೆಲ್ಲವೂ ವಿನಷ್ಟವಾಗುತ್ತದೆ, ವ್ಯರ್ಥವಾಗುತ್ತದೆ ಎಂಬ ಮನೋಧರ್ಮ ಜನತೆಯಲ್ಲಿಯೂ ಆಡಳಿತ ವರ್ಗದಲ್ಲಿಯೂ ಮೂಡಿ ಕಾರ್ಯೋನ್ಮುಖವಾಗಿರುವ ಮಂಗಳಕರ ಸೂಚನೆಗಳು ತೋರುತ್ತಿವೆ. ಸ್ವಾರ್ಥತೆ, ಅಸೂಯೆ, ದ್ವೇಷ, ಅಹಂಕಾರ, ಸ್ವಪ್ರತಿಷ್ಠೆ, ದುರ್ಲಾಭ ಲೋಭ ಮುಂತಾದ ಅಸುರಿ ಶಕ್ತಿಗಳು ಅಡಚಣೆಯೊಡ್ಡಿದಲ್ಲಿ ವಿರಾಧನಿಂದ ತುಂಬುರೋದಯವಾಗಲು ಬಹಳ ಕಾಲ ಹಿಡಿಯುವುದಿಲ್ಲ. ಮಲೆನಾಡಿನ ಸೌಂದರ್ಯವೇನೋ ಸಾವಿರ ವರ್ಷದ ಹಿಂದೆ ಇದ್ದಂತೆಯೇ ಇದೆ. ಅದರ ಸೌಭಾಗ್ಯಕ್ಕೆ ಮಾತ್ರ ಇಳಿಗಾಲ ಬಂದಂತಿದೆ. ಪ್ರಕೃತಿಯ ಸೌಂದರ್ಯ ಮನುಷ್ಯ ಪ್ರಜ್ಞೆಯ ರಸಾಸ್ವಾದನೆಗೆ ವಿಷಯವಾದಂತ ವಾದಂದು ನೈಸರ್ಗಿಕವಾದ ಸಂಪತ್ತು ಮನುಷ್ಯ ಕೃತಿಯ ಅಭ್ಯುದಯಕ್ಕೆ ಅಧೀನವಾದಂದು, ಅಂತಹ ಅಭ್ಯುದಯವು ಸಂಸ್ಕೃತಿಗೂ ನಿಶ್ರೇಯಸ್ಸಕ್ಕೂ ಕೈಂಕರ್ಯವೆಸಗಿದಂದು ಅಂದು ಸೌಭಾಗ್ಯವಾಗುತ್ತದೆ. ಅಂತಹ ಸೌಭಾಗ್ಯದ ಪರಿವರ್ತನೆಗೆ ತಪಸ್ಸು ಮಾಡುತ್ತಿರುವಂತಿದೆ ಮಲೆನಾಡಿನ ಸೌಂದರ್ಯ. ಗಗನಚುಂಬಿಗಳಾದ ಬೆಟ್ಟಗೋಡು ಶತಮಾನಗಳಿಂದಲೂ ಮರದ ಬುಡದೆಡೆಸಿ ಬಿಸಿಲನ್ನೇ ಕಾಣದೆ ಬೆಳೆದು ನಿಂತಿರುವ ದಟ್ಟ ಕಾಡು, ಬಿತ್ತರವಾದ ಗದ್ದೆಯ ಕೂಗು, ಎತ್ತರವಾದ ತೋಟಗಳು, ತರತರದ ಹಕ್ಕಿಗಳು, ಸಾವಿರ ತರದ ಅರಣ್ಯ ಜಂತುಗಳು, ಹೂ ಹಣ್ಣು ಜೇನು ಗಂಧ ಗೆಡ್ಡೆ ಗೆಣಸು ಮೂಲಿಕೆ, ಕಬ್ಬು ಕಾಫಿ ಏಲಕ್ಕಿ ಮೆಣಸು ಅಡಕೆ ಭತ್ತ ಹಾವು ಮೊಸಳೆ ಮೀನು ಹುಲಿ ಆನೆ ಜಿಂಕೆ ದೊಡ್ಡು ಕಡ ಮಾಂಸ ಚರ್ಮ ಉಗುರು ಹಲ್ಲು ಕೊಬ್ಬು ಗರಿ ಏನುಂಟು ಏನಿಲ್ಲ. ಆದರೆ ನಾವು ಎಚ್ಚೆತ್ತಿಲ್ಲ. ನಮ್ಮ ಸಸ್ಯಶಾಸ್ತ್ರಜ್ಞರು, ಪ್ರಾಣಿಶಾಸ್ತ್ರಜ್ಞರು, ಖನಿಜಶಾಸ್ತ್ರಜ್ಞರು ಪಾಶ್ಚಾತ್ಯ ಮಾತ್ರವಾದ ಪಠ್ಯಪುಸ್ತಕ ಶಾಸ್ತ್ರಜ್ಞಾನದಿಂದಲೇ ತೃಪ್ತಿಪಟ್ಟುಕೊಳ್ಳದೆ ಈ ಕಡೆಯೂ ತಿರುಗಿ ಕೆಲಸ ಮಾಡಿದರೆ ಎಷ್ಟು ಶ್ರೀಮಂತರಾಗುತ್ತೇವೆಯೋ ಹೇಳಬಲ್ಲವರಾರು? ಆದರೆ ಕವಿದೃಷ್ಟಿ ಅಲ್ಲಿಯವರೆಗೆ ಕಣ್ಮುಚ್ಚಿ ಕುಳಿತುಕೊಳ್ಳಬೇಕಾಗಿಲ್ಲ, ಕುಳಿತುಕೊಂಡೂ ಇಲ್ಲ. ಅದು ಮಲೆನಾಡನ್ನ ಕಂಡುಂಡು ಮೈಗೊಂಡಿದೆ. ಅವನ ರಸದೃಷ್ಟಿಗೂ ರಸಸೃಷ್ಟಿಗೂ ಪ್ರಕೃತಿ ಸೌಭಾಗ್ಯ ಮಾತ್ರವಲ್ಲ, ಆತ್ಮಶ್ರೀ ಪೂರ್ಣವಾದ ಸೌಭಾಗ್ಯವೂ ಸಿದ್ಧಿಯಾಗಿದೆ. ಇತರರಿಗೂ ಆ ಸೌಭಾಗ್ಯವನ್ನು ಹಂಚಲು ಅವನು ನಿರಂತರ ಕಾತರನಾಗಿದ್ದಾನೆ. ಎಲ್ಲ ತಿಂಗಳು ಕಾಡು ಮಲೆಗಳ ಮೇಲೆ ಹಾಲ್ಮಳೆ ಸುರಿಯುವುದೋ, ಕಿವಿಯ ಜಿಹ್ವೆಗೆ ಎಲ್ಲಿ ಜೇನ್ನುಣಿ ಜೇನ ಜೇನ್ ಜೀನ್ಮಳ ಕರೆಯುವುದೋ, ಎಲ್ಲಿ ಕದ್ದಿಂಗಳಲಿ ತಾರಾ ಕೋಟಿ ಕಿಡಿಕಿಕ್ಕಿರುವುದೋ, ಕಾರಿನಿರುಳಲಿ ಮಿಂಚು ಹುಳುಗಳ ಸೇನೆ ಕತ್ತಲಿಗಿರುವುದೋ, ಎಲ್ಲಿ ಹಸುರನು ಚಿಮ್ಮಿ ಕಣ್ಣಿಗೆ ಪೈರು ಪಚ್ಚೆಯ ಬೆಳೆಯುವುದೋ, ಎಲ್ಲಿ ಗದ್ದೆಯ ಕೂಗು ಪವನನ ಹತಿಗೆ ತೆರೆ ತೆರೆಯೊಲೆಯುವುದೋ, ಬಿಂಗ ಗಣ್ಗಳ ಮಲೆಯ ಹೆಣ್ಗಳ ದಿಟ್ಟಿ ಎಲ್ಲೆದೆ ಸೆಳೆಯುವುದೋ, ಎಲ್ಲಿ ಕಾಲವು ತೇಲಿ ಸುಖದಲ್ಲಿ ತಿಳಿಯದಂತೆಯೇ ಕಳೆದವು. ಅಲ್ಲಿಗೈದುವೆನಲ್ಲಿಗೈದುವೆನಲ್ಲಿ ಬೇಸರವಾಗಿದೆ. ಕಾಡು ಮಲೆಗಳ ನೆಲೆವೆ ಹುಚ್ಚಿನ ಕಿಚ್ಚು ಹೃದಯದಿ ರೇಗಿದೆ. ಹೋಗುವೆನು ನಾ ಹೋಗುವೆನು ನಾ ನನ್ನ ಒಲುಮೆಯ ಗೂಡಿಗೆ, ಹಸಿರು ಸೋಂಪಿನ ಬಿಸಿಲು ತಂಪಿನ ಗಾನ ದಿಂಪಿನ ಕೂಡಿಗೆ. ಅಲ್ಲಿ ಭಾವದ ಬೆಂಕಿ ಹಕ್ಕಿಯ ಮಿಂಚು ರಕ್ಕೆಯ ನೇರುವೆ, ಧರಣಿ ದಿನಮನಿ ತಾರೆ ನಿಹಾರಿಕೆಯ ನೇಮಿಯ ಮೀರುವೆ. ಕಾಲದಾಚೆಗೆ ದೇಶದಾಚೆಗೆ ಚಿಂತೆಯಾಚೆಗೆ ಹಾರುವೆ, ಕಾವ್ಯಕನ್ಯಾ ಶ್ರಾವ್ಯಕಂಠದ ಆತ್ಮಭೂತಿಯ ಸಾರುವೆ. ಮಲೆನಾಡಿನ ನಿಸರ್ಗದ್ದು ರುದ್ರ ಸೌಂದರ್ಯ. ಅಲ್ಲಿ ಮನುಷ್ಯ ಚೇತನ ಗಿರಿ ಅರಣ್ಯ ಸ್ಪರ್ಧಿಯಾಗಿ ವರ್ಧಿಸಿತೇ ಅವನು ಗೆದ್ದ, ಇಲ್ಲ ಕ್ರಿಮಿಕೀಟದ ಬಾಳೇ ಅವನಿಗೂ ಸಿದ್ಧ. ಧನ್ಯವಾದ.